ಅಭಿವೃದ್ಧಿಗಾಗಿ ಸಾಲ ಸೌಲಭ್ಯಗಳು ಹೆಚ್ಚು ಹೆಚ್ಚಾಗಿ ಲಭ್ಯವಾಗುತ್ತಿರುವ ಈ ದಿನಮಾನಗಳಲ್ಲಿ ಈ ನಮ್ಮ ಸಹಕಾರಿಯು ಆರ್ಥಿಕವಾಗಿ ಹಿಂದುಳಿದಿರುವ ಸಣ್ಣ ಮತ್ತು ಮಧ್ಯಮ ವರ್ಗದ ವ್ಯಾಪಾರಸ್ಥರಿಗೆ ಸಾಲ ವಿತರಣೆ ಮಾಡಲಾಗಿದ್ದು, ಇದರಿಂದ ಇಂಥ ಅನೇಕ ಗ್ರಾಹಕರು ಇದರ ಉಪಯೋಗ ಪಡೆದುಕೊಂಡು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಂಡಿದ್ದಾರೆ ಎಂದು ಭಾವಿಸುತ್ತೇವೆ. ಸನ್ 2024-25ನೇ ಅವಧಿಯಲ್ಲಿನ ವಹಿವಾಟುಗಳಿಗೆ ಸಂಬಂಧಿಸಿದಂತೆ ಅಡವೆ ಮತ್ತು ಲಾಭ ಹಾನಿ ಪತ್ರಿಕೆಗಳನ್ನು ತಮ್ಮ ಮುಂದೆ ಅವಗಾಹನೆಗಾಗಿ ಮತ್ತು ಅನುಮೋದನೆಗಾಗಿ ಸಾದರಪಡಿಸುತ್ತಿದ್ದೇನೆ. ಸದಸ್ಯತ್ವ ಮತ್ತು ಷೇರು ಬಂಡವಾಳ. ಸಹಕಾರಿಯು ದಿನಾಂಕ ಮಾರ್ಚ್ 31, 2025ಕ್ಕೆ 1814 ಸದಸ್ಯರನ್ನು ಹೊಂದಿದ್ದು, ಷೇರು ಬಂಡವಾಳ 19,03,800 ರೂಪಾಯಿ ಪ್ರಸಕ್ತ ಸಾಲಿನ ಅಂತ್ಯಕ್ಕೆ ಇರುತ್ತದೆ. ಠೇವಣಿಗಳು. ದಿನಾಂಕ ಮಾರ್ಚ್ 31, 2025ಕ್ಕೆ ಸಹಕಾರಿಯ ಠೇವಣಿ ಸಂಗ್ರಹ ರೂಪಾಯಿಗಳು 3,81,27,381 ರೂಪಾಯಿ 94 ಪೈಸೆಗಳಿದ್ದು, ವಿವರಗಳು ಈ ಕೆಳಗಿನಂತೆ ಕಾಣಿಸಿರುತ್ತದೆ. ಕನಕದಾಸ ನಗದು ಪ್ರಮಾಣ ಪತ್ರ 33,43,450, ಉಳಿತಾಯ ಠೇವಣಿ 27,69,879 ರೂಪಾಯಿ 94 ಪೈಸೆ, ಪಿಗ್ಮಿ ಠೇವಣಿ ನಿತ್ಯನಿಧಿ 97,87,997, ಪಿಗ್ಮಿ ಅಮಾನತ್ ನಿಧಿ 5,770, ಮುದ್ದತ್ತು ಠೇವಣಿ 2,22,19,785, ಆವರ್ತಕ ಠೇವಣಿ 500 ರೂಪಾಯಿ, ಒಟ್ಟು 3,81,27,381 ರೂಪಾಯಿ 94 ಪೈಸೆಗಳು ಇರುತ್ತದೆ. ಇತರೆ ಬ್ಯಾಂಕಿನ ಹೂಡಿಕೆ. RDCC ಬ್ಯಾಂಕಿನಲ್ಲಿ ಷೇರು 5,000, RDCC ಮುದ್ದತ್ತು ಠೇವಣಿ 17 ಲಕ್ಷ, ಕೊಪ್ಪಳ ಜಿಲ್ಲಾ ಸೌಹಾರ್ದ ಸಹಕಾರ ಷೇರು 10,000. ಇತರೆ ಬ್ಯಾಂಕುಗಳ ಖಾತೆಯಲ್ಲಿನ ಶುಲ್ಕ. ಸಹಕಾರಿ ದಿನನಿತ್ಯದ ವ್ಯವಹಾರಕ್ಕಾಗಿ ಬೇರೆ ಬೇರೆ ಬ್ಯಾಂಕುಗಳಲ್ಲಿ ಖಾತೆ ಹೊಂದಿದ್ದು, ದಿನಾಂಕ 31/3/2025ಕ್ಕೆ ಬ್ಯಾಂಕುಗಳ ಖಾತೆಯಲ್ಲಿರುವ ಶುಲ್ಕ ರು 7,93,979 ರೂಪಾಯಿ 71 ಪೈಸೆ. ಸಾಲ ಮತ್ತು ಮುಂಗಡಗಳು. ದಿನಾಂಕ ಮಾರ್ಚ್ 31, 2025ಕ್ಕೆ ಸಹಕಾರಿಯ ಗ್ರಾಹಕರಿಗೆ ವಿವಿಧ ನಮೂನೆಯ ಸಾಲಗಳನ್ನು ವಿತರಿಸಲಾಗಿದ್ದು, ರೂಗಳು 4,47,18,420 ರೂಗಳು ಇರುತ್ತವೆ. ವಿವರಗಳು ಈ ಕೆಳಗಿನಂತಿವೆ. ಪಿಗ್ಮಿ ಸಾಲ 2,58,84,728, ದೂರವರ್ತಿ ಸಾಲ 44,49,815, ಜಾಮೀನು ಸಾಲ 44,46,69,252, ವಾಹನ ಸಾಲ 36,71,115, ಪಿಗ್ಮಿ ಮೇಲಿನ ಠೇವಣಿ ಸಾಲ 13,72,000, ಮುದ್ದತ್ತು ಠೇವಣಿ ಮೇಲಿನ ಸಾಲ 35,28,000, ಕನಕದಾಸು ನಗದು ಠೇವಣಿ ಸಾಲ 40,000 ರೂಪಾಯಿ, ಬಂಗಾರದ ಮೇಲಿನ ಸಾಲ 6,03,500 ರೂಪಾಯಿ. ಒಟ್ಟು 4,42,18,420 ರೂಗಳು ಇರುತ್ತವೆ. ವಸೂಲಾತಿ. ಈಗಿನ ಸ್ಪರ್ಧಾತ್ಮಕ ವ್ಯವಸ್ಥೆಯಲ್ಲಿ ಸಾಲ ವಿತರಣೆ ಮತ್ತು ವಸೂಲಾತಿಯಲ್ಲಿ ಪರಿಣಾಮಕಾರಿ ವ್ಯವಸ್ಥಾಪನಾ ತಂತ್ರಗಳನ್ನು ರೂಪಿಸಲಾಗಿದೆ ಮತ್ತು ಆಡಳಿತ ಮಂಡಳಿಯು ಪ್ರತಿ ಸಭೆಯಲ್ಲಿಯೂ ಇದರ ಬಗ್ಗೆ ಕೂಲಂಕಷವಾಗಿ ಚರ್ಚೆ ಮಾಡಿ ಆಡಳಿತ ಮಂಡಳಿಯು ಸೂಕ್ತ ನಿರ್ದೇಶನದೊಂದಿಗೆ ವಸೂಲಾತಿ ಮಾಡಲು ಸಾಧ್ಯವಾದಷ್ಟು ಸಾಧ್ಯವಾಗಿದೆ. ಕಟ್ಟುಬಾಕಿದಾರರ ವಿರುದ್ಧ ಕಾನೂನು ಕ್ರಮಗಳನ್ನು ಜರುಗಿಸಲು ಕ್ರಮ ಕೈಗೊಳ್ಳಲಾಗಿದೆ. ಸಾಲ ಪಡೆದವರು ಸಕಾಲದಲ್ಲಿ ಸಾಲ ಮರುಪಾವತಿ ವಸೂಲಾತಿಗೆ ಸಹಕರಿಸಲು ಈ ಮೂಲಕ ವಿನಂತಿಸುತ್ತೇನೆ. ಹೆಚ್ಚಿನ ಲಾಭಕ್ಕೆ ಒತ್ತು ಕೊಡಲಾಗುವುದು. ಸದರಿ ಲಾಭಾಂಶಕ್ಕೆ ಸಹಕಾರಿಯು ಸದಸ್ಯರು ಮತ್ತು ಗ್ರಾಹಕರು ತೋರಿದ ವಿಶ್ವಾಸ ಹಾಗೂ ಸಹಕಾರ ಹಾಗೂ ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದಗಳು ತಿಳಿಸುತ್ತೇನೆ. ಡಿವಿಡೆಂಡ್. ಸಹಕಾರಿಯ ಆಡಳಿತ ಮಂಡಳಿಯು ಪ್ರಸಕ್ತ ಸಾಲಿನಲ್ಲಿ ಬರುವ ಡಿವಿಡೆಂಡ್ ಮೊತ್ತವನ್ನು ಹಿಂದಿನ ವಾರ್ಷಿಕ ಸಭೆಯ ನಿರ್ಣಯದಂತೆ 5 ವರ್ಷದವರೆಗೆ ಕಟ್ಟಡ ನಿಧಿಗೆ ವರ್ಗಾಯಿಸಲಾಗುವುದು. ಇದು ಸಹಕಾರಿಯ ಸ್ವಂತ ಕಟ್ಟಡ ಹೊಂದಲು ಸಹಕಾರಿಯಾಗುತ್ತದೆ ಎಂದು ಭಾವಿಸುತ್ತೇನೆ. ಠೇವಣಿ ಮೇಲಿನ ಅಧಿಕ ಬಡ್ಡಿ. ಸಹಕಾರಿಯ ಸದಸ್ಯ ಅಥವಾ ಗ್ರಾಹಕ ಬಂಧುಗಳ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಅವರ ಠೇವಣಿಗಳ ಮೇಲೆ ಇತರೆ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗಿಂತ ಹೆಚ್ಚಿನ ಬಡ್ಡಿ ದರವನ್ನು ನೀಡುತ್ತಿದ್ದು, ಇದರ ಸದುಪಯೋಗವನ್ನು ಸದಸ್ಯರು ಮತ್ತು ಗ್ರಾಹಕರು ಪಡೆದುಕೊಳ್ಳಬೇಕಾಗಿ ವಿನಂತಿ. ಅದರ ವಿವರ ಈ ರೀತಿ ಇರುತ್ತದೆ. 30ರಿಂದ 45 ದಿನಕ್ಕೆ 7%, 45ರಿಂದ 90 ದಿನಗಳವರೆಗೆ 7.5%, 90ರಿಂದ 180 ದಿನಗಳವರೆಗೆ 8%, 6 ತಿಂಗಳಿಂದ 1 ವರ್ಷದವರೆಗೆ 9%, 1 ವರ್ಷದಿಂದ 3 ವರ್ಷದವರೆಗೆ 10%, 3 ವರ್ಷಗಳಿಂದ ಮೇಲ್ಪಟ್ಟು 11%, 78 ತಿಂಗಳ ಮೇಲ್ಪಟ್ಟು ದ್ವಿಗುಣವಾಗುವುದು. ಲೆಕ್ಕ ಪರಿಶೋಧನೆ. 2024-25ನೇ ಸಾಲಿನ ಸಹಕಾರಿಯ ಲೆಕ್ಕಪತ್ರಗಳನ್ನು ಶ್ರೀ CA Nagaling KR chartered account Ballari ಇವರಿಂದ ಲೆಕ್ಕ ಪರಿಶೋಧಿಸಲ್ಪಟ್ಟು ವರದಿ ನೀಡಿರುತ್ತಾರೆ. ಇವರಿಗೆ ನಮ್ಮ ಸಹಕಾರಿಯ ಕೃತಜ್ಞತೆಗಳು. ಇದರ ಜೊತೆಗೆ ನ್ಯೂನತೆಗಳನ್ನು ಸರಿಪಡಿಸಿಕೊಳ್ಳಲು ಉತ್ತಮ ಮಾರ್ಗದರ್ಶಕರಾಗಿದ್ದಾರೆ ಎಂದು ತಿಳಿಸಲು ಸಂತೋಷವಾಗುತ್ತದೆ. ಕಾನೂನು ಸಲಹೆಗಾರರು ಸಹಕಾರಿಯ 2024-25 ಸಾಲಿನ ಶ್ರೀಯುತ ಬಸವರಾಜ್ ಆರಾಪುರ್ ಮತ್ತು ಶ್ರೀಯುತ ಎಸ್ ರಾಮಚಂದ್ರಪ್ಪ ನ್ಯಾಯವಾದಿಗಳು. ಇವರು ಭದ್ರತಾ ಸಾಲಗಳಿಗೆ ಕಾನೂನು ಸಲಹೆಗಳನ್ನು ನೀಡುತ್ತಾ ಬಂದಿರುವ ಇವರ ಸಹಕಾರ ಶ್ಲಾಘನೀಯವಾಗಿದೆ. ಕೊಪ್ಪಳದಲ್ಲಿ ಕಾಳಿದಾಸ ವಿದ್ಯಾಸಂಸ್ಥೆಯಲ್ಲಿ ವಿಷಯ ಏನಪ್ಪಾ ಅಂದ್ರೆ, ಈಗ ನಮ್ಮ ಸಮಾಜದ ಜನಗಣತಿ ಎಲ್ಲ ನಡೆದಿದೆ. ಅದರಲ್ಲಿ ನಮ್ಮ ಸಮಾಜದವ್ರು ಏನ್ ಬರ್ಸ್ಬೇಕಪ್ಪ ಅಂತೇಳಿ ಈಗ ಅಲ್ಲಿ ವಾಟ್ಸಪ್ ನಲ್ಲೆಲ್ಲ ಹಾಕಿದ್ದಾರೆ. ಆದ್ರೂ ಆ ವಿಷಯವಾಗಿ ನಮ್ಮ ರಾಮಚಂದ್ರಪ್ಪ ಅವರು ನಾಳೆ ಕೊಪ್ಪಳಕ್ಕೆ ಬರ್ತಿದ್ದಾರೆ. ದಯವಿಟ್ಟು ಆ ಒಂದು ಕಾರ್ಯಕ್ರಮಕ್ಕೆ ಸಾಧ್ಯ ಆದಷ್ಟು ಈಗೇನ್ ಬಂದಿರಲ್ಲ ನೀವು ಇಲ್ಲಿಂದ ಹೋದ್ಮೇಲೆ ಎಲ್ಲರಿಗೂ ತಿಳಿಸಿ, ಸಾಧ್ಯ ಆದಷ್ಟು ಬಂದು ಆ ವಿಷಯ ಅವ್ರು ಏನ್ ಹೇಳ್ತಾರ, ನಾವ್ ಏನ್ ಬರ್ಸ್ಬೇಕು, ನಮ್ಮವ್ರಿಗೆ ನಾವು ಬರ್ಸಕ್ ಏನ್ ಹೇಳ್ಬೇಕಂತ ಆ ವಿಷಯ ತಿಳ್ಕೊಂಡಂಗ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲಾರು ನಾಳೆ ಕೊಪ್ಪಳ ಮೀಟಿಂಗ್ 11 ಗಂಟೆಗೆ ಬರ್ಬೇಕಾಗಿ ಈ ಮೂಲಕ ಕೋರುತ್ತೇನೆ.
740 ರೂಪಾಯಿ. ಶೇರ್ ಫೀ 4,500 ರೂಪಾಯಿ. ಶೇರ್ ಪ್ರವೇಶ ಫೀ 2,250 ರೂಪಾಯಿ. ಅವಧಿ ಮುಂಚಿತ ಪಿಗ್ಮಿ ಕಮಿಷನ್ 71,710 ರೂಪಾಯಿ. ಒಟ್ಟು 42,54,268 ಇರುತ್ತದೆ.
ಖರ್ಚಿನ ವಿವರ: ಠೇವಣಿಗಳ ಮೇಲಿನ ಬಡ್ಡಿ 23,11,925 ರೂಪಾಯಿ. ಪಿಗ್ಮಿ ಏಜೆಂಟ್ ಕಮಿಷನ್ 5,91,201 ರೂಪಾಯಿ. ಬ್ಯಾಂಕ್ ಚಾರ್ಜಸ್ 3,526.84 ಪೈಸೆ. ಇತರೆ ಖರ್ಚುಗಳು 7,901 ರೂಪಾಯಿ. ಸಿಬ್ಬಂದಿ ಖರ್ಚು 2,94,000 ರೂಪಾಯಿ. ಪ್ರಿಂಟಿಂಗ್ ಅಂಡ್ ಸ್ಟೇಷನರಿ 13,100 ರೂಪಾಯಿ. ನ್ಯೂಸ್ ಪೇಪರ್ 1,080 ರೂಪಾಯಿ. ಎಲೆಕ್ಟ್ರಿಕಲ್ ಬಿಲ್ 21,376 ರೂಪಾಯಿ. ಮಹಾಸಭಾ ವೆಚ್ಚ 27,750 ರೂಪಾಯಿ. ದೂರವಾಣಿ ವೆಚ್ಚ 7,826 ರೂಪಾಯಿ. ಅಂಚೆ ವೆಚ್ಚ 1,430 ರೂಪಾಯಿ. ಸಭಾ ವೆಚ್ಚ 7,700 ರೂಪಾಯಿ. ಪ್ರಯಾಣ ವೆಚ್ಚ 4,950 ರೂಪಾಯಿ. ಪೂಜಾ ವೆಚ್ಚ 450 ರೂಪಾಯಿ. ಕಚೇರಿ ಬಾಡಿಗೆ 1,18,000 ರೂಪಾಯಿ. ಕಚೇರಿ ನಿರ್ವಹಣೆ 12,840 ರೂಪಾಯಿ. ಸಾಫ್ಟ್ವೇರ್ AMC 23,600 ರೂಪಾಯಿ. ಸ್ವಚ್ಛತಾ ವೆಚ್ಚ 12,200 ರೂಪಾಯಿ. ದುರಸ್ತಿ ಮತ್ತು ನಿರ್ವಹಣೆ 3,320 ರೂಪಾಯಿ. ಸೌಹಾರ್ದ ವಾರ್ಷಿಕ ಶುಲ್ಕ 17,700 ರೂಪಾಯಿ. ಸವಕಳಿ ಖಾತೆ 42,714 ರೂಪಾಯಿ ಪಾಯಿಂಟ್ 43 ಪೈಸೆ. ಕಾನೂನಾತ್ಮಕ ವೆಚ್ಚಗಳು 2,000 ರೂಪಾಯಿ. ಲೆಕ್ಕ ಪರಿಶೋಧನಾ ಶುಲ್ಕ 25,000 ರೂಪಾಯಿ. ಪ್ರಸಕ್ತ ಲಾಭ 2024-25 7,02,677.73. ಒಟ್ಟು 42,54,268 ಇರುತ್ತದೆ. ಇದನ್ನು ಚಪ್ಪಾಳೆಯ ಮೂಲಕ ಅಂಗೀಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ನಿರ್ವಹಣೆಯ ಜವಾಬ್ದಾರಿಯಾಗಿದೆ. ನನ್ನ ಜವಾಬ್ದಾರಿಯು ಅಭಿಪ್ರಾಯವು ವ್ಯಕ್ತಪಡಿಸುವುದು ಲೆಕ್ಕ ಪರಿಶೋಧನೆ ಆಧಾರದ ಮೇಲೆ ಈ ಹಣಕಾಸು ಹೇಳಿಕೆಗಳ ಮೇಲೆ. ಭಾರತದ ಸಾಮಾನ್ಯವಾಗಿ ಅಂಗೀಕರಿಸಲ್ಪಟ್ಟ ಲೆಕ್ಕ ಪರಿಶೋಧನಾ ಮಾನದಂಡಗಳಿಗೆ ಅನುಗುಣವಾಗಿ ನಾನು ಲೆಕ್ಕ ಪರಿಶೋಧನೆಯನ್ನು ನಡೆಸಿದೆ. ಹಣಕಾಸಿನ ಹೇಳಿಕೆಗಳು ಮತ್ತು ತಪ್ಪು ಹೇಳಿಕೆಗಳಿಂದ ವಂಚಿತವಾಗಿರುತ್ತವೆ ಎಂಬುದು ಕುರಿತು ಜವಾಬ್ದಾರಿಯುತ ಭರವಸೆಯನ್ನು ಪಡೆಯಲು ನಾನು ಲೆಕ್ಕ ಪರಿಶೋಧನೆಯನ್ನು ಯೋಜಿಸಿ ಮತ್ತು ನಿರ್ವಹಿಸಲು ಅಗತ್ಯ ಇರುವ ಮಾನದಂಡಗಳು ಒಂದು ಸಣ್ಣ ಲೆಕ್ಕ ಪರಿಶೋಧನಾ ಪರೀಕ್ಷಾ ಆಧಾರದ ಮೇಲೆ ಮೊತ್ತವನ್ನು ಬೆಂಬಲಿಸುವ ಪುರಾವೆಗಳನ್ನು ಮತ್ತು ಹಣಕಾಸಿನ ಹೇಳಿಕೆಗಳಲ್ಲಿ ಬಹಿರಂಗಪಡಿಸುವಿಕೆಯನ್ನು ಒಳಗೊಂಡಿರುತ್ತದೆ. ಲೆಕ್ಕ ಪರಿಶೋಧನೆಯು ಬಳಸಿದ ಲೆಕ್ಕ ಪರಿಶೋಧಕ ತತ್ವಗಳನ್ನು ಮತ್ತು ನಿರ್ವಹಣೆಯಿಂದ ಮಾಡಿದ ಗಮನಾರ್ಹ ಅಂದಾಜುಗಳನ್ನು ಸಹ ಒಳಗೊಂಡಿರುತ್ತದೆ. ಜೊತೆಗೆ ಒಟ್ಟಾರು ಹಣಕಾಸಿನ ಹೇಳಿಕೆಗಳ ಪ್ರಸ್ತುತಿಯನ್ನು ಮೌಲ್ಯಮಾಪನ ಮಾಡುವುದು ನಮ್ಮ ಲೆಕ್ಕ ಪರಿಶೋಧನಾ ಮತ್ತು ಅಭಿಪ್ರಾಯಕ್ಕೆ ಜವಾಬ್ದಾರಿಯುತ ಆಧಾರವನ್ನು ಒದಗಿಸುತ್ತದೆ ಎಂದು ನಾನು ನಂಬಿದ್ದೇನೆ. ನಮ್ಮ ಅಭಿಪ್ರಾಯದಲ್ಲಿ ನಮ್ಮ ಪುಸ್ತಕಗಳ ಪರೀಕ್ಷೆಯಿಂದ ಕಂಡುಬರುವಂತಹ ಅಗತ್ಯವಿರುವ ಲೆಕ್ಕಗಳ ಸರಿಯಾದ ಪುಸ್ತಕಗಳನ್ನು ಇರಿಸಲಾಗಿದೆ. ಈ ವರದಿಯ ಮೂಲಕ ವ್ಯವಹರಿಸಲಾದ ಅಡವಿ ಪತ್ರಿಕೆ ಮತ್ತು ಲಾಭ ನಷ್ಟದ ಖಾತೆಗಳ ಪುಸ್ತಕಗಳೊಂದಿಗೆ ಒಪ್ಪಂದವನ್ನು ಹೊಂದಿದೆ. ನಮ್ಮ ಅಭಿಪ್ರಾಯದಲ್ಲಿ ಮತ್ತು ನಮ್ಮ ಅತ್ಯುತ್ತಮ ಮಾಹಿತಿಯ ಮತ್ತು ನಮಗೆ ನೀಡಿದ ವಿವರಣೆ ಪ್ರಕಾರ ಹೇಳಿಕೆಯು ನಿಜವಾದ ಮತ್ತು ನ್ಯಾಯೋಚಿತ ದೃಷ್ಟಿಕೋನವನ್ನು ನೀಡುತ್ತದೆ. 31/3/2025ರಂತೆ ಮೌಲ್ಯಮಾಪನದ ಸ್ಥಿತಿಯ ಅಡವಿ ಪತ್ರಿಕೆ ಕಾಣಿಸಿಕೊಂಡರೆ ಮತ್ತು ಆ ದಿನಾಂಕದಂದು ಕೊನೆಗೊಂಡ ವರ್ಷದ ಮೌಲ್ಯಮಾಪನದ ಲಾಭ ನಷ್ಟದ ಖಾತೆ ಲಾಭದ ಸಂದರ್ಭದಲ್ಲಿ.
ನಾನು ಈ ಕೆಳಗೆ ಅವಲೋಕನವನ್ನು ವರದಿ ಮಾಡಿರುತ್ತೇನೆ. ಸಹಕಾರಿ ಎಲ್ಲ ನಿಯಮಿತ ನಿಬಂಧನೆಗಳು ಮಾಡುವುದು ಸೂಕ್ತ.
ಸಾಲ ತಗೊಂಡದ್ದು ಪುನಃ ವಾಪಸ್ ಕಟ್ಟಿದ್ರೆ ಅಷ್ಟು ನಮ್ಮ ಬ್ಯಾಂಕಿಗೆ ಒಳ್ಳೆಯ ಕೆಲಸವನ್ನು ನಾವು ಮಾಡಿದಂಗೆ ಆಗುತ್ತೆ ಅನ್ನೋಂಥ ಮಾತನ್ನು ಇವತ್ತು ನಾವು ನೀವು ತಿಳ್ಕೊಂಡು ಎಷ್ಟು ಜವಾಬ್ದಾರಿಯಿಂದ ತಗೊಂತೀವಿ ಅಷ್ಟು ವಾಪಸ್ ಕಟ್ಟಬೇಕು ಅಂತೇಳಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ಕೂಡ ಮನವಿಯನ್ನು ಮಾಡ್ಕೊತೀನಿ. ಇವತ್ತು ನಾವು ಬ್ಯಾಂಕಿನಲ್ಲಿ ಸುಸ್ತಿ ಸಾಲಗಾರರು ನೋಡಿದ್ವಿ, ಕೆಲವೊಂದು ಕೋರ್ಟಿಗೆ ಕೇಸ್ ಹಾಕ್ಯಾರ. ಅದರಲ್ಲಿ ಏನಾಗಿದೆ ಅಂದ್ರೆ ಸಾಲ ಒಂದು ಪಟ್ಟಿದ್ರೆ ಎರಡು ಪಟ್ಟು ಅದ್ರ ಬಡ್ಡಿ ಆಗಿದೆ. ಅಂಥವ್ರು ಇವತ್ತು ನಾವು ವೇದಿಕೆ ಮೇಲೆ ಕುಂತು ಹೇಳ್ತೀವಿ, ಹೇಳೋದು ವೇದ ಅಂತ ತಿನ್ನೋದು ಬದನೆಕಾಯಿ ಆಗ್ಬಾರ್ದು ಅನ್ನೋಂಥ ಮಾತನ್ನ ಇವತ್ತು ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ದಯವಿಟ್ಟು ಬ್ಯಾಂಕ್ ನಮ್ಮದು, ನಮಗ್ ಜವಾಬ್ದಾರಿ ಇರಬೇಕು. ಹೆಂಗ್ ತಗೊಂತೀವಿ ಹೆಂಗ್ ಕಟ್ಟಬೇಕು. ಮನೆಯವರಿಗೂ ಬಂದ್ರೆ ಎಲ್ಲರಿಗೂ ಇರ್ತದ ಸಮಸ್ಯೆ, ಯಾರಿಗೂ ಇಲ್ಲ ಅಂತಲ್ಲ. ತಗೊಂಡದ್ದನ್ನ ಹೆಂಗ್ ಕಟ್ಟಬೇಕು ಅನ್ನೋಂಥ ಜವಾಬ್ದಾರಿ ಕೂಡ ನಮ್ಗಿರ್ಬೇಕು ಅನ್ನಂತ ಮಾತು ಹೇಳಿ, ಇದರಲ್ಲಿ ಯಾರೋ ತಪ್ಪು ಭಾವಿಸ ಅನ್ಯತಾ ಭಾವಿಸ್ತಕ್ಕಂಥ ವಿಷಯ ಅಲ್ಲ. ಯಾಕಂದ್ರೆ ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿ ಪರವಾಗಿ ಇವತ್ತು ನಾವು ಕೂಡ ಹೇಳ್ಬೇಕಾಗುತ್ತೆ. ಆಡಳಿತ ಮಂಡಳಿಯವರು ಕೂಡ ಇಲ್ಲಿ ಜವಾಬ್ದಾರಿ ನಿರ್ವಹಿಸ್ತಾರೋ ಇಲ್ಲ ಅನ್ನಂತ ಮಾತನ್ನು ಕೂಡ ಇವತ್ತು ಹೇಳ್ಬೇಕು. ಯಾಕಂದ್ರೆ ಇಷ್ಟು ಕಟ್ಟು ಬಾಕಿ ಆಗಲಿ ತನ ಬಿಡ್ಲೂಬಾರ್ದು, ವ್ಯವಹಾರ ಅಲ್ಲದು. ಆದ್ರಿಂದ ಅವರು ಕೂಡ ಬಹಳ ಎಚ್ಚರ ವಹಿಸಿ ಅತಿ ಸಾಲಗಾರನ್ನ ಬಿಡ್ಲಾರ್ದೆ ಮುಟ್ಗೋಲಕ್ಕೆ ಬೇಕು. ಕಾನೂನು ಪ್ರಕಾರ ಏನಿದೆ ವಸೂಲಿ ಮಾಡಬೇಕು. ವಾಹನಗಳ ಸಾಲ ಇದ್ರೆ ಜಪ್ತಿ ಮಾಡಬೇಕು. ಬ್ಯಾಂಕ್ ಎಷ್ಟು ವಸೂಲಿ ಮಾಡ್ತೀರಿ ಅಷ್ಟು ಅಭಿವೃದ್ಧಿ ಮಟ್ಟಕ್ಕೆ ಏರೋದಕ್ಕೆ ಸಾಧ್ಯ ಅನ್ನಂತ ಮಾತನ್ನ ಇವತ್ತು ನಾವು ಹೇಳ್ಬೇಕಾಗುತ್ತೆ. ಇವತ್ತು ನಮ್ಮ ಠೇವಣಿ ಇರ್ಬೋದು, ಇವತ್ತು ನಮ್ಮ ಬ್ಯಾಂಕ್ ಸ್ಥಾಪನೆ ಆದಂತ 19 ವರ್ಷ, ಇಲ್ಲಿ ವರ್ಷಕ್ಕೆ 5 ಲಕ್ಷ ರೂಪಾಯಿ ಹಿಡಿದ್ರೆ ಇವತ್ತಿಗೆ 1 ಕೋಟಿ ರೂಪಾಯಿ ನಮ್ಮದು ಬಂಡವಾಳ ಇರಬೇಕು. ಅಂಥದ್ದು ನಮ್ಮಲ್ಲಿ ಬಂಡವಾಳನೇ ಕಾಣ್ತಾ ಇಲ್ಲ. ನಮ್ಮ ದುಡಿಮೆಗೂ ನಮ್ಮ ಖರ್ಚಿಗೂ ಸರಿ ಹೋಗ್ತಾ ಇದೆ. ಅದು ಎಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ಆಡಳಿತ ಮಂಡಳಿಯವರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ. ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಇನ್ನುಳಿದಂತ ಎಲ್ಲ ಸದಸ್ಯರಿರ್ಬೋದು, ನಾವು ಸಾಲ ತಗೊಂಡಂತ ನಾವು ಕೂಡ ಗ್ರಾಹಕರಿರ್ಬೋದು, ಎಲ್ಲರೂ ನಮ್ಮ ಬ್ಯಾಂಕು, ನಮ್ಮ ಬ್ಯಾಂಕಿನ ಜವಾಬ್ದಾರಿ ನಮ್ಮ ಮೇಲೆ ಇದೆ. ನಾವೆಲ್ಲರೂ ತಗೊಂಡಂತ ಸಾಲ ಪುನರ್ವಸತಿ ಮಾಡಬೇಕು, ಕಟ್ಟಬೇಕು, ಸಮಯಕ್ಕೆ ಸರಿಯಾಗಿ ಕಟ್ಟಬೇಕು ಅನ್ನೋಂಥ ಮಾತನ್ನ ಇನ್ನೊಮ್ಮೆ ಎಲ್ಲರಿಗೂ ಹೇಳಿ,
ನಾವೆಲ್ಲರೂ ಇವತ್ತು ತಪ್ಪದೆ ಮರುಪಾವತಿ ಮಾಡಿ ಬ್ಯಾಂಕಿನ ಒಂದು ಸುವ್ಯವಸ್ಥೆಗೆ ತರಲು ನಾವೆಲ್ಲರೂ ಸಹಕಾರಿಯಾಗಬೇಕು. ಸಹಕಾರಿಯಾದಾಗ ಇದು ಸಹಕಾರ ಬೆಳೀತೆ.
ಹಾಗಾಗಿ ಎಲ್ಲ ಸಿಬ್ಬಂದಿ ವರ್ಗದವರು ಇನ್ನೂ ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಂಡು ಮರುಪಾವತಿಗಾರರಿಗೆ ಹೆಚ್ಚಿನ ಶ್ರಮ ವಹಿಸಲಿ, ನಮ್ಮ ಸಹಕಾರಿ ಸಂಘ ಇನ್ನೂ ಉತ್ತುತ್ತವಾಗಿ ಬೆಳೀಲಿ ಅಂತ ಆಶಿಸಿ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ಒಂದು
ಕಿಷ್ಕಿಂಧ ವಾಣಿ ಪತ್ರಿಕೆ ಆರಂಭ ಮಾಡೋದಕ್ಕಾಗಿ ಸನ್ಮಾನ ಮಾಡಿದ್ದಕ್ಕೆ ಅವರೆಲ್ಲರಿಗೂ ನಾನು ನಮಸ್ಕಾರ ಮಾಡ್ತೀನಿ. ಜೊತೆಗೆ ಸಹಕಾರಿ ಸಂಘದಲ್ಲಿ ಯಮನಪ್ಪಣ್ಣವ್ರು ಹೇಳ್ದಂಗೆ, ಗೌಡ್ರು ಹೇಳ್ದಂಗೆ ನಮ್ಮ ಸಂಸ್ಥೆ, ನಮ್ಮ ಸಹಕಾರಿ ಸಂಸ್ಥೆ ಬೆಳೀತಾ ಇದೆ. ನಿಲ್ಬಾಕಿ, ಕಟ್ಟುಬಾಕಿ ಅಂತಾರೆ, ನಿಲ್ಬಾಕಿ ಅಂತಾರೆ ಗೊತ್ತಿಲ್ಲ, ಸಾಲ ಅದು ಜಾಸ್ತಿ ಆಗ್ತಾ ಇದೆ, ವಸೂಲಾತಿ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ಇಲ್ಲಿ ವರದಿಯಲ್ಲಿ ನೋಡಿದ್ವಿ ನಾವು. ಇಷ್ಟು ವರ್ಷದ ಸಂಸ್ಥೆ ಬರೀ 7 ಲಕ್ಷ ಲಾಭ ಅಂದ್ರೆ ಆಶ್ಚರ್ಯ ಆಗುತ್ತೆ. ದಯವಿಟ್ಟು ನಮ್ಮ ಸಮಾಜದೆಲ್ಲರೂ ನಮ್ಮ ಬ್ಯಾಂಕ್ನಲ್ಲೇ ವ್ಯವಹಾರ ಮಾಡ್ರಿ, ಇಲ್ಲೇ ಡಿಪಾಸಿಟ್ ಮಾಡ್ರಿ, ಇಲ್ಲೇ ಸಾಲ ತಗೊಳ್ರಿ, ಇಲ್ಲೇ ವಾಪಸ್ ಮರಳಿ ಕಟ್ಟ್ರಿ. ನಾನಾದ್ರೂ ಕೂಡ ಕಳೆದ 20 ವರ್ಷಗಳಿಂದ, 19 ವರ್ಷಗಳಿಂದ ಇದೇ ಬ್ಯಾಂಕ್ನಲ್ಲಿ, ಬೇರೆ ಬೇರೆ ಬ್ಯಾಂಕ್ನಲ್ಲಿ ಡೈರೆಕ್ಟರು ಬೇರೆ ಬೇರೆ ಇದ್ರೂ ಕೂಡ ಇದೇ ಬ್ಯಾಂಕ್ನಲ್ಲಿ ನನ್ನ ಕೈಲಾದಷ್ಟು ಮಟ್ಟಿಗೆ FDನೂ ಮಾಡ್ತೀನಿ, ಸಾಲನೂ ತಗೊಂತೀನಿ, ವಾಪಸ್ ಕಟ್ತೀನಿ. ಆ ಒಂದು ಕಾರ್ಯವನ್ನು ನಾನು ಮಾಡ್ತಾನೆ ಬಂದಿದ್ದೀನಿ. ನೀವೆಲ್ಲರೂ ಹಾಗೆ ಮಾಡ್ಬೇಕಂತ ಕೇಳ್ಕೊಂಡು ಮಾಡ್ತೀರಂತ ಅನ್ಕೊಂಡು, ಜೊತೆಗೆ ಒಂದು ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡೋದು ಸೂಕ್ತ ಅಂತ ಹೇಳಿ ನಾನು ಅನ್ಕೋತೀನಿ. ಔಟ್ ಆಫ್ is ಕಾರ್ಯಕ್ರಮ ಈಗ ಸೆಪ್ಟೆಂಬರ್ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳು, ಈ ನಾಡಿನಲ್ಲಿ ದೇಶದಲ್ಲಿ ಹೆಸರಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಸಾಮಾಜಿಕ ಕಳಕಳಿಯಿಂದ ಅದ್ಭುತವಾದಂತಹ ಕಾರ್ಯವನ್ನ ಆರಂಭ ಮಾಡಿದ್ದಾರೆ. ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗವನ್ನ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ದೃಷ್ಟಿಯಲ್ಲಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರ ತನಕ ಶೈಕ್ಷಣಿಕ ಮತ್ತು ಸಾಮಾಜಿಕ ಗಣತಿ ಅಂತ ಹೇಳಿ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಮನೆ ಮನೆಗೂ ಬಂದು ನಿಮ್ಮ ಜಾತಿ ಯಾವುದು, ನಿಮ್ಮ ಕುಲಕಸಬು ಏನು, ನಿಮ್ಮ ಮನೆಯಲ್ಲಿ ಏನು ಓದಿದ್ದಾರೆ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ನಿಮ್ಮ ಮನೆಯಲ್ಲಿ SLC ಮುಗಿಸಿದ್ರೆ ಎಷ್ಟು ಜನ, PUC ಆದವರು ಎಷ್ಟು ಜನ, ಡಿಗ್ರಿ ಆದವರು ಎಷ್ಟು ಜನ, MA, MCom, MSc ಓದೋರು ಎಷ್ಟು ಜನ, ಇಂಜಿನಿಯರ್ ಎಷ್ಟು ಜನ, ಡಾಕ್ಟರ್ ಎಷ್ಟು ಜನ, ಜೊತೆಗೆ ನೀವು ಯಾವ್ಯಾವ ಕೆಲಸ ಮಾಡ್ತೀರಿ, ಕೃಷಿ ಎಷ್ಟು ಜನ ಮಾಡ್ತೀರಿ, ವ್ಯಾಪಾರ ಎಷ್ಟು ಜನ ಮಾಡ್ತೀರಿ, ಕುರಿ ಎಷ್ಟು ಜನ ಕಾಯ್ತೀರಿ, ಎಮ್ಮೆ ಎಷ್ಟು ಜನ ಕಟ್ಟಿದ್ದೀರಿ, 64 ಕ್ವಶನ್ ಕೇಳ್ತಾರೆ. ಅಂತ ಒಂದು ಅದ್ಭುತವಾದಂತಹ ಕಾರ್ಯ ಇಡೀ ದೇಶದಲ್ಲಿ ಎಲ್ಲೂ ಆಗಿಲ್ಲ. ಬಿಹಾರವನ್ನು ಬಿಟ್ರೆ ಕರ್ನಾಟಕದಲ್ಲಿ ಆಗ್ತಾ ಇದೆ. ಅತ್ಯಂತ ಹೆಮ್ಮೆಯ ವಿಷಯ, ನಮ್ಮ ಒಬ್ಬ ಸಮಾಜದ ವ್ಯಕ್ತಿ ಇಂಥ ಒಂದು ಸಾಮಾಜಿಕ ಕ್ರಾಂತಿಯ ಬಸವಣ್ಣನ ನಂತರ ಸರ್ವರನ್ನು ಒಳಗೊಂಡಿರ್ತಕ್ಕಂಥ ಆಡಳಿತ ನೀಡ್ತಕ್ಕಂಥ ಸಿದ್ದರಾಮಯ್ಯನವರು ಅದ್ಭುತ ವ್ಯಕ್ತಿ, ನಮ್ಮೆಲ್ಲರಿಗೂ ಆದರ್ಶ. ನಮಗೇನೋ ಆಗದೆ ಇದ್ರ ಚಿಂತೆ ಇಲ್ಲ, ನಮ್ಮವರೊಬ್ಬರಲ್ಲಿ ಇದಾರ ಅಂತ ಹೇಳಿ ಅತ್ಯಂತ ಹೆಮ್ಮೆಯ ಸಂಗತಿ, ಖುಷಿಯಾಗುತ್ತೆ. ಈ ನಿಟ್ಟಿನಲ್ಲಿ 22ರಿಂದ 7ನೇ ತಾರೀಕುವರೆಗೂ ಈ ಒಂದು ಸಮೀಕ್ಷೆ ನಡೀತಾ ಇದೆಯಲ್ಲ, ಈ ಸಮೀಕ್ಷೆ ಸಂದರ್ಭದಲ್ಲಿ ಪ್ರತಿಯೊಬ್ಬರು, ನಮ್ಮ ಸಮಾಜದ ಪ್ರತಿಯೊಬ್ಬರು ಕಲಂ 8ರಲ್ಲಿ, ಅದ್ರಾಗ 64 ಕ್ವಶನ್ ಅಲ್ಲಿ ಕಾಲಂ ಇರ್ತವೆ, ಕಲಂ 8ರಲ್ಲಿ ಕುರುಬರು, ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣಿತಿಗಾಗಿ ನಮ್ಮ ಸಮಾಜ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಮಾಜಿ ಅಧ್ಯಕ್ಷರು ಮತ್ತು ಹಿಂದುಳಿದ ವರ್ಗ ಒಕ್ಕೂಟದ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಚಂದ್ರಪ್ಪ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಕುರುಬರ ಸಂಘದ ಅಧ್ಯಕ್ಷ ಹಿರಣ್ಣ ಅವರು ಸೇರಿದಂತೆ ಅನೇಕರು ಪಾಲ್ಗೊಂಡು ಈ ಜಾತಿ ಸಮೀಕ್ಷೆ ಅಥವಾ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಬಗ್ಗೆ ಸಮಗ್ರ ಮಾಹಿತಿ ನೀಡ್ತಾರೆ. ಈ ಸಮೀಕ್ಷೆ ಆಗೋದ್ರಿಂದ ಏನ್ ಲಾಭ, ಏನ್ ಬರ್ಸ್ಬೇಕು ಅಂತ ಹೇಳಿ ದಯವಿಟ್ಟು ಎಲ್ಲರೂ ಆ ಒಂದು ಸಭೆಗೆ 15ನೇ ತಾರೀಕು ಬೆಳಿಗ್ಗೆ ನಾಳೆನೆ ಬೆಳಿಗ್ಗೆ 10:30ಯಿಂದ ಸ್ಟಾರ್ಟ್ ಆಗುತ್ತೆ ಕಾರ್ಯಕ್ರಮ. ಎಲ್ಲರೂ ಕಾಳಿದಾಸ ಸರ್ಕಲ್, ಕುಷ್ಟಗಿ ರೋಡು, ಕೊಪ್ಪಳ, ಅಲ್ಲಿ ಎಲ್ಲರೂ ಇರಬೇಕಾಗಿ ಈ ಮೂಲಕ ಹಿರಿಯರು ಮನವಿ ಮಾಡಿಕೊಳ್ಳಲು ತಿಳಿಸಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಆಗಮಿಸಬೇಕಾಗಿ ಮನವಿ. 7, 8, 9 3 ಇದೆ. ಧರ್ಮ, ಜಾತಿ, ಉಪಜಾತಿ ಅಂತ ಬರುತ್ತೆ. ಅದ್ರಲ್ಲಿ ನೀವು ಹೇಳ್ಬೇಕು, ಧರ್ಮ ಅಂದ್ರೆ ಹಿಂದೂ ಅಂತ ಹೇಳ್ರಿ, ಜಾತಿ ಅಂದ್ರೆ ಕುರುಬ ಅಂತ ಹೇಳ್ರಿ, ಕುರುಬ ಅಥವಾ ಕುರುಬರು ಇದಂತ ಹೇಳ್ಬೇಕು. ದಯವಿಟ್ಟು ಕೆಲವು ಕಡೆ ಏನಾಗಿದೆ, ಕಳೆದ ಕಾಂತರಾಜ್ ವರದಿ ಸಂದರ್ಭದಲ್ಲಿ ನಮ್ಮ ಬೀದರ್ನಲ್ಲಿ ಗೊಂಡ ಅಂತ ಬರ್ತಾರೆ, ಯಾದಗಿರಿ ಭಾಗದಲ್ಲಿ, ಗದಗ ಭಾಗದಲ್ಲಿ, ಧಾರವಾಡ ಭಾಗದಲ್ಲಿ, ಕೆಲವು ಬಿಜಾಪುರದ ಬಾಗಲಕೋಟೆ ಹಾಲು ಮತ ಅಂತ ಬರ್ತಾರೆ. ಹಿಂಗ ವಿಘಟನೆ ಆಗ್ಬಿಟ್ರೆ ಕುರುಬರ ಸಂಖ್ಯೆ ಕಮ್ಮಿ ಆಗುತ್ತೆ, ಅದ್ರಲ್ಲಿ ಬಹಳ ಕಡಿಮೆ ಇತ್ತು. ಆದ್ರಿಂದ ಯಾವ ಹಾಲು ಮತ ಬೇಡ, ಗೊಂಡ ಬೇಡ, ಹಂಡೆ ಕುರುಬ ಬೇಡ, ಕುರುಬರು ಅಂತ ಬರ್ಸಿದ್ರೆ ಸಾಕು. ಹಾಗಾದಾಗ ಮಾತ್ರ ನಮ್ಮ ಸಂಖ್ಯೆ ಜಾಸ್ತಿ ಆಗುತ್ತೆ, ನಮ್ಮಲ್ಲಿರ್ತಕ್ಕಂಥ ಬಡತನ ಸರ್ಕಾರಕ್ಕೆ, ಆಳುವ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಬೇಕು. ಇಲ್ಲಿ ಬಂದವರೆಲ್ಲರೂ ನಿಮ್ಮ ನಿಮ್ಮ ಊರಲ್ಲಿ, ನಿಮ್ಮ ನಿಮ್ಮ ವಾರ್ಡುಗಳಲ್ಲಿ ಈ ವಿಷಯ ಹೇಳಬೇಕು. ಜಾತಿ ಗಣತಿ ಬಂದಾಗ ಕುರುಬರು ಅಂತ ಬರ್ಸ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂತ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಕ್ಕೆ ಅವಕಾಶ ಕೊಡೋದಕ್ಕೆ.